ಯಾವುದಾದ್ರೂ ಕೆಲಸನ ಜೀವನದಲ್ಲಿ ಮಾಡಿಸ್ಕೋಬೇಕು ಅಂತಂದರೆ ಸಾಮ, ದಾನ, ಬೇಧ, ದಂಡ ಅಂತ ನಾಲ್ಕು ವಿಧಾನಗಳಿವೆ. ಸಾಮ ಅಂತಂದರೆ ಮಾತಲ್ಲಿ ಮುಗಿಸ್ಕೊಳ್ಳೋದು, ಅವರಿಗೆ ಸಿಹಿಯಾದ ಮಾತುಗಳನ್ನಾಡೋದು, ಖುಷಿ ಪಡಿಸೋದು ಮಾತುಗಳ ಮೂಲಕ, ಅದ್ರ ಮೂಲಕ ಕೆಲಸನ ನೆರವೇರಿಸ್ಕೊಳ್ಳೋದು, ಮುಗಿಸ್ಕೊಳ್ಳೋದು. ದಾನ ಅಂತಂದರೆ ಲಂಚ ಕೊಡೋದು, ಅಥವಾ ಅವ್ರಿಗೆ ಏನು ಬೇಕೋ ಅದನ್ನು ಕೊಡೋದು. ಅದನ್ನು ಕೊಟ್ಟು ಅದು ಹಣ ಆಗಿರ್ಬೋದು ಅಥವಾ ಒಂದು ವಸ್ತು ಆಗಿರ್ಬೋದು, ಆ ಥರ ಅದ್ರ ಮೂಲಕ ಕೆಲಸನ ಮುಗಿಸ್ಕೊಳ್ಳೋವಂಥದ್ದು. ಭೇದ ಅಂತಂದರೆ ನಮ್ಮ ಕೆಲಸ ಮಾಡೋದಕ್ಕೆ ಯಾರಾದರೂ ತೊಡಕಾಗ್ತಾ ಇದ್ರೆ ಅವ್ರ ಜೊತೆ ಯಾರಿದಾರೋ ಅವ್ರನ್ನ ಬೇರೆ ಮಾಡುವಂಥದ್ದು, ಆ ಕೆಲಸ ತೊಡಕಾಗೋ ಹಾಗೆ ನಡ್ಕೊಳ್ತಿರೋರ್ನ ದೂರ ಮಾಡುವಂಥದ್ದು, ಆ ಥರ ದೂರ ಮಾಡಿ ಕೆಲಸನ ಮಾಡ್ಕೊಳ್ಳುವಂಥದ್ದು. ಆ ವಿಚಾರದಿಂದ ಅವ್ರನ್ನ ದೂರ ಮಾಡೋದಾಗ್ಲಿ ಅಥವಾ ಅಂಥ ವಿಚಾರವನ್ನು ಕೆಲಸ ಮಾಡದೇ ಇರೋ ಹಾಗೆ ಅವ್ರ ತಲೆಯಲ್ಲಿ ಹಾಕ್ತಾ ಇರೋರ್ನ ದೂರ ಮಾಡೋದಾಗ್ಲಿ, ಆ ಥರ ಕೆಲಸವನ್ನು ಮಾಡಿಸ್ಕೊಳ್ಳುವಂಥದ್ದು. ದಂಡ ಅಂತಂದರೆ ಇದ್ಯಾವುದು ನಡೀಲಿಲ್ಲ ಅಂತಂದರೆ ಬೈ ಫೋರ್ಸ್, ಬಲಪ್ರಯೋಗ ಮಾಡಿ ಕೆಲಸವನ್ನು ಮಾಡಿಸ್ಕೊಳ್ಳುವಂಥದ್ದು, ಯುದ್ಧ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದು. ಸಾಮ, ದಾನ, ಬೇಧ, ದಂಡ ಅನ್ನೋದು ಈ ಆರ್ಡ್ರಲ್ಲಿ ಯಾಕಪ್ಪ ಇದೆ ಅಂತಂದರೆ ಒಂದಾದ ಮೇಲೆ ಒಂದು ಇದೇ ಆರ್ಡ್ರಲ್ಲಿ ಅದನ್ನು ಬಳಸಬೇಕು ಅಂತ. ಒಬ್ಬೊಬ್ಬರಿಗೆ ಒಂದೊಂದು ಭಾಷೆ ಅರ್ಥ ಆಗುತ್ತೆ, ಎಲ್ಲರಿಗೂ ಒಂದೇ ಥರದ ಭಾಷೆ ಅರ್ಥ ಆಗಬೇಕು ಅಂತಿಲ್ಲ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲೇ ಹೋಗಿ ನಾನು ಒಬ್ರಿಗೆ ಹೊಡೆಯೋಕೆ ಶುರು ಮಾಡ್ತೀನಿ, ಯುದ್ಧ ಮಾಡ್ತೀನಿ ಅಂದರೆ ನಡೆಯೋದಿಲ್ಲ. ಸ್ಟಾರ್ಟಿಂಗಲ್ಲೇ ಹೋಗಿ ನಾನು ಒಬ್ರಿಗೆ ಬುದ್ಧಿ ಹೇಳ್ತೀನಿ, ಅವರು ಅರ್ಥ ಮಾಡ್ಕೊಳ್ಳೋಂಗೆ ಮಾಡ್ತೀನಿ ಅಂತಂದರೆ ನಡೆಯೋದಿಲ್ಲ. ಎಲ್ಲರ ಹತ್ರನೂ ಸಾಮ ನಡೆಯೋದಿಲ್ಲ, ಎಲ್ಲರ ಹತ್ರನೂ ಭೇದ ನಡೆಯೋದಿಲ್ಲ, ಎಲ್ಲರ ಹತ್ರನೂ ದಾನ ನಡೆಯೋದಿಲ್ಲ, ಎಲ್ಲರ ಹತ್ರನೂ ದಂಡ ನಡೆಯೋದಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಲ್ಯಾಂಗ್ವೇಜ್ ಅರ್ಥ ಆಗುತ್ತೆ. ಕೆಲವ್ರಿಗೆ ಮೊದಲನೇದು ಅರ್ಥ ಆಗಿಲ್ಲ ಅಂದರೆ ಎರಡನೇದು ಅರ್ಥ ಆಗ್ಬೋದು, ಇಲ್ಲ ಮೂರನೇದು ಅರ್ಥ ಆಗ್ಬೋದು, ಇಲ್ಲ ನಾಲ್ಕನೇದು ಅರ್ಥ ಆಗ್ಬೋದು. ಅತ್ ಬಟ್ ಆದರೆ ಒಬ್ಬ ಮನುಷ್ಯನ ಅರ್ಥ ಮಾಡಿಕೊಂಡು ಇದೆಲ್ಲವನ್ನೂ ಒಂದಾದ ಮೇಲೆ ಒಂದು ಪ್ರಯೋಗ ಮಾಡೋದು ಮುಖ್ಯ. ಸ್ಟಾರ್ಟಿಂಗಲ್ಲೇ ನಾನು ದೊಣ್ಣೆ ಹಿಡ್ಕೊಂಡು ಹೋಗ್ತೀನಿ, ಕತ್ತಿ ಹಿಡ್ಕೊಂಡು ಹೋಗ್ತೀನಿ ಅಂತಂದರೆ ಆಗೋದಿಲ್ಲ. ಅದನ್ನು ಅರ್ಥ ಮಾಡ್ಕೋಬೇಕು. ಉದಾಹರಣೆ ತಗೊಳ್ಳೋಣ. ಕುರುಕ್ಷೇತ್ರ ಯುದ್ಧ ಇನ್ನೇನು ನಡಿಬೇಕು ಅಂತಿರುತ್ತೆ. ಆ ಕಡೆ ಕೌರವರ ಸೇನೆ, ಈ ಕಡೆ ಪಾಂಡವರ ಸೇನೆ ನಿಂತಿರುತ್ತೆ. ಸಡನ್ ಆಗಿ ಇನ್ನೇನು ಯುದ್ಧ ಶುರು ಆಗಬೇಕು ಅನ್ಬೇಕಾದ್ರೆ ಯುಧಿಷ್ಠಿರ ಅವನ ರಥದಿಂದ ಇಳಿದು ನಡ್ಕೊಂಡು ಹೋಗಕ್ಕೆ ಶುರು ಮಾಡ್ತಾನೆ, ಆಯುಧನೆಲ್ಲ ಕೆಳಗಡೆ ಇಟ್ಟು. ಭೀಮ, ಅರ್ಜುನ ಎಲ್ಲ ಅವಕ್ಕಾಗ್ತಾರೆ, ಇದೇನಾಗ್ತಾ ಇದೆ, ಯುಧಿಷ್ಠಿರ ಯುದ್ಧ ಮಾಡಬೇಕು ಅಂತ ಕೂತವನು, ಜಗತ್ತಿಗೆ ಶ್ರೇಷ್ಠವಾದವನು, ಈಗ ಇಳಿದು ಬಿಟ್ಟು ಈ ಥರ ನಡ್ಕೊಂಡು ಹೋಗ್ತಾ ಇದ್ನಲ್ಲ ಜಗತ್ತಿಗೆ ರಾಜ ಆಗಿರೋನು ಅಂತ ಭೀಮ ನಿಲ್ಸಿ, ಏನಾಗ್ತಿದೆ ಯುಧಿಷ್ಠಿರ, ಯಾಕೆ ಹೋಗ್ತಾ ಇದೆಯಾ ಅಂತ ಕೇಳ್ತಾನೆ. ಯುಧಿಷ್ಠಿರ ಮಾತಾಡೋದಿಲ್ಲ, ನಡ್ಕೊಂಡು ಹೋಗ್ತಾನೆ ಇರ್ತಾನೆ. ಭೀಮ, ಅರ್ಜುನ, ನಕುಲ, ಸಹದೇವ ಎಲ್ಲ ಅವ್ರವ್ರ ಆಯುಧ ಇಟ್ಟು ಯುಧಿಷ್ಠಿರನ ಹಿಂಬಾಲಿಸೋಕೆ ಶುರು ಮಾಡ್ತಾರೆ. ಯಾಕಂದ್ರೆ ಅದೇ ಮಹಾಭಾರತ ಪೂರ್ತಿ ಆಗಿರೋದು. ಯುಧಿಷ್ಠಿರ ಏನೇ ಕೆಲಸ ಮಾಡಿದ್ರು ಅಣ್ಣನ ಮೇಲಿರೋ ಮರ್ಯಾದೆಗೆ ತಮ್ಮಂದ್ರು ಅಣ್ಣನ್ನ ಫಾಲೋ ಮಾಡ್ಕೊಂಡೇ ನಡ್ಕೊಂಡು ಹೋಗಿರುವಂಥದ್ದು.
ಅವರು ಕೌರವರ ಕಡೆ ಬರ್ತಾ ಇರಬೇಕಾದ್ರೆ ಆ ಕಡೆ ಭೀಷ್ಮ ಭೀಷ್ಮ ಪಿತಾಮಹರಿಗೆ, ಕೃಪಾಚಾರ್ಯರಿಗೆ, ದುರ್ಯೋಧನನಿಗೆ, ಅಲ್ಲಿರೋ ಸೈನಿಕರಿಗೆ ಎಲ್ಲರಿಗೂ ಅವ್ರಿಗೂ ಅವಕ್ಕಂತ ಅನ್ಸುತ್ತೆ, ಯಾಕೆ ಯುಧಿಷ್ಠಿರ ಯಾಕೆ? ಕೆಲವರು ಮಾತಾಡ್ಕೊಳ್ತಾರೆ, ಯುಧಿಷ್ಠಿರಂಗೆ ಹೆದರಿಕೆ ಆಗೋಯ್ತು, ಎದುರುಗಡೆ ಕೌರವರ ಸೈನ್ಯ ನೋಡಿ, ಅಲ್ಲ ನಮ್ಮ ಅವನ ಹತ್ರ ಇರೋದು ಏಳು ಅಕ್ಷೋಹಿಣಿ ಸೈನ್ಯ, ನಮ್ಮ ಹತ್ರ ಹನ್ನೊಂದು, ನಮ್ಮ ಹತ್ರ ಭೀಷ್ಮ ಇದ್ದಾರೆ, ಭೀಷ್ಮಂಗೆ ಸಾವೇ ಬರಲ್ಲ, ಭೀಷ್ಮ ಡಿಸೈಡ್ ಮಾಡಿದೆ, ಕೃಪಾಚಾರ್ಯರಿದ್ದಾರೆ, ದ್ರೋಣಾಚಾರ್ಯರಿದ್ದಾರೆ, ನಾವು ಅನ್ಕೊಂಡಂಗೆ ಆಯ್ತು. ಹೆದರ್ಕೊಂಬಿಟ್ಟ ಯುಧಿಷ್ಠಿರ, ನೋಡ್ಕೊಂಡ್ ಬರ್ತಾ ಇದ್ದಾನೆ, ಇನ್ನೇನು ಅವ್ನು ಸೋಲ್ ಒಪ್ಕೊಂಡ್ಬಿಟ್ಟ ಅಂತ ಮಾತಾಡ್ಕೊಂಡು ಕೇಕೆ ಹಾಕೊಂಡು ನಗೋಕ್ ಶುರು ಮಾಡ್ತಾರೆ, ಕೂಗೋಕ್ ಶುರು ಮಾಡ್ತಾರೆ. ಇನ್ ಕೆಲವರು ಮರುಕ ಪಡ್ತಾರೆ ಅಲ್ಲೂ, ಏನು ಯುಧಿಷ್ಠಿರನಂತ ಒಬ್ಬ ರಾಜ ಈ ತರ ಸೋಲು ಒಪ್ಕೊಳ್ಳೋದ ಅಂತ. ಬರ್ತಾನೆ ಯುಧಿಷ್ಠಿರ ಮೊದಲು ಭೀಷ್ಮ ಪಿತಾಮಹರ ಹತ್ರ ಹೋಗ್ತಾನೆ. ಹೋಗ್ಬಿಟ್ಟು ಭೀಷ್ಮ ಪಿತಾಮಹರಿಗೆ ನಮಸ್ಕಾರ ಮಾಡಿ ಮೊದಲು ಕ್ಷಮೆ ಕೇಳಿ ಆಮೇಲೆ ಯುದ್ಧ ಮಾಡೋದಕ್ಕೆ ಅನುಮತಿ ಕೇಳ್ತಾನೆ, ಯುದ್ಧ ಶುರು ಮಾಡೋದಕ್ಕೆ. ಭೀಷ್ಮ ಪಿತಾಮಹರಿಗೆ ಬಹಳ ಖುಷಿ ಆಗತ್ತೆ. ಹೇಳ್ತಾರೆ, ನೀನೇನಾದರೂ ಇಲ್ಲಿಗೆ ಬರಲಿಲ್ಲ ಅಂದಿದ್ರೆ ನಾನು ನಿನಗೆ ಯುದ್ಧ ಗೆಲ್ಲಬಾರ್ದು ಅನ್ನೋ ಥರ ಶಾಪ ಕೊಟ್ಬಿಡ್ತಾ ಇದ್ದೆ, ನೀನು ಗೆಲ್ಲೇಬಾರ್ದು ಅನ್ನೋ ಥರ ಶಾಪ ಕೊಟ್ಬಿಡ್ತಾ ಇದ್ದೆ. ಆದರೆ ನೀನು ನನ್ನ ನಂಬಿಕೆನ ಸುಳ್ಳು ಮಾಡಲಿಲ್ಲ, ನೀನು ಬಂದು ನನ್ನ ಹತ್ರ ಕೇಳ್ತಾ ಇದೀಯಾ, ಯುದ್ಧ ಶುರು ಮಾಡ್ಬೋದು, ನನ್ನ ಆಶೀರ್ವಾದ ನಿನ್ನ ಮೇಲಿದೆ, ಈ ಯುದ್ಧ ನೀನೇ ಗೆಲ್ಲೋ ಹಾಗಾಗ್ಲಿ ಅಂತ ಒಂದು ಆಶೀರ್ವಾದ ಮಾಡ್ತಾರೆ. ಆಮೇಲೆ ಕೇಳ್ತಾನೆ, ನೀವಿರೋವರೆಗೂ ನಾನು ಯುದ್ಧ ಗೆಲ್ಲೋಕೆ ಸಾಧ್ಯ ಇಲ್ಲ ಅಂತ ನನಗೆ ಗೊತ್ತಿದೆ, ಆದ್ರಿಂದ ನಿಮ್ಮನ್ನ ಸೋಲ್ಸೋದು ಹೇಗೆ ಅನ್ನೋದನ್ನು ನನ್ಗೆ ಹೇಳ್ಕೊಡಿ ಅಂತ. ಅದಕ್ಕೆ ಭೀಷ್ಮ ಹೇಳ್ತಾರೆ, ನನಗೆ ಸದ್ಯಕ್ಕೆ ಸಾಯೋಕೆ ಇಷ್ಟ ಇಲ್ಲ, ಸಾಯ್ಬೇಕು ಅಂತ ನನಗೆ ಅನ್ಸ್ದಾಗ, ಯುದ್ಧ ನನಗೆ ಸಾಕು ಅಂತ ಅನ್ನಿಸ್ದಾಗ ನಾನೇ ಹೇಳ್ತೀನಿ, ಅಲ್ಲಿವರೆಗೂ ನೀನು ಹೋಗು ಅಂತ ಹೇಳಿ ಕಳಿಸ್ತಾರೆ. ಮೊದಲನೇದು ಭೀಷ್ಮ ಪಿತಾಮಹರ್ನ ಅವ್ರ ಕಡೆ ಅವ್ರ ಕಡೆ ಇಲ್ದೇನೆ ಅವ್ರ ಕಡೆ ಹೇಳ್ಕೊಂಡ, ಅವ್ರ ಕಡೆಯಿಂದ ಆಶೀರ್ವಾದ ತಗೊಂಡ ಯುದ್ಧ ಗೆಲ್ಲೋ ಹಾಗಾಗ್ಲಿ ಅಂತ. ಹಾಗೆ ಭೀಷ್ಮ ಪಿತಾಮಹರ ಮನಸ್ಸಿನಲ್ಲಿ ಒಂದು ಬೀಜ ನೆಟ್ಟುಬಿಟ್ಟ, ಏನು ಮುಂದೆ ಯಾವತ್ತೂ ಭೀಷ್ಮ ಪಿತಾಮಹ ಅವ್ರನ್ನ ಸೋಲ್ಸ್ಕೊಳ್ಳೋದು ಹೇಗೆ ಅಂತ ಅವನು ತಿಳಿಸ್ತಾರೆ ಅಂತ. ಎರಡನೇದು ದ್ರೋಣಾಚಾರ್ಯರ ಹತ್ರ ಹೋಗ್ತಾನೆ ಯುಧಿಷ್ಠಿರ. ಗುರುದೇ ಗುರುಗಳೇ, ನೀವು ನನಗೆ ಪಾಠಗಳನ್ನ ಹೇಳ್ಕೊಟ್ಟಿದ್ದೀರಾ, ಈ ಥರ ಎಲ್ಲ ಮಾಡಿದ್ದೀರಾ, ಯುದ್ಧನ ಶುರು ಮಾಡೋದಕ್ಕೆ ನನಗೆ ಅನುಮತಿ ಕೊಡಿ ಅಂತ. ದ್ರೋಣಾಚಾರ್ಯರು ಹೇಳ್ತಾರೆ, ನೀನೇನಾದ್ರು ಬಂದಿಲ್ಲ ಅಂದಿದ್ರೆ ನನ್ನ ಶಿಷ್ಯನ ಬಗ್ಗೆ ನಾನೇನು ನಂಬಿಕೆ ಇಟ್ಟಿದ್ದೆ ಅದನ್ನು ಕಳ್ಕೊಂಡು ಬಿಡ್ತಾ ಇದ್ದೆ, ನಾನು ನಿನಗೆ ಶಾಪ ಕೊಟ್ಬಿಡ್ತಾ ಇದ್ದೆ, ನಾನು ಬಂದು ನಿನ್ನ ಪರ ನಿಂತ್ಕೊಂಡು ಯುದ್ಧ ಮಾಡೋದಕ್ಕಾಗೋದಿಲ್ಲ, ಆದರೂ ನೀನು ಗೆಲ್ಲಿ ಅಂತ ನಾನು ಪ್ರತಿದಿನ ಎದ್ದು ದೇವ್ರ ಹತ್ರ ಬೇಡ್ಕೊಳ್ತೀನಿ, ಪ್ರತಿದಿನ ಯುದ್ಧ ಶುರು ಆಗೋಕ್ಕಿಂತ ಮುಂಚೆ ನೀನು ಹೋಗು ಅಂತ ಹೇಳ್ತಾರೆ. ಅದಾದಮೇಲೆ ಕೃಪಾಚಾರ್ಯರ ಹತ್ರ ಹೋಗ್ತಾನೆ. ಕೃಪಾಚಾರ್ಯರು ಸಹ, ನಿನ್ನ ಮೇಲೆ ನಾನು ಬಹಳ ನಂಬಿಕೆ ಇಟ್ಟಿದ್ದೆ, ಆ ನಂಬಿಕೆ ನೀನು ಉಳಿಸ್ಕೊಂಡೆ, ನಾನು ನಿನ್ನ ಸಪೋರ್ಟ್ ಮಾಡೋಕ್ಕಾಗೋದಿಲ್ಲ, ಆದರೆ ನಿನಗೋಸ್ಕರ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ ಅಂತ ಹೇಳ್ತಾರೆ. ಇದಕ್ಕಿಂತ ಮುಂಚೆ ದ್ರೋಣಾಚಾರ್ಯರ ಹತ್ರ ಅವ್ನು ಕೇಳಿರ್ತಾನೆ, ಭೀಷ್ಮ ಪಿತಾಮಹ ಹತ್ರ ಕೇಳಿದಾಗೆ ನಿಮ್ಮನ್ನ ನಾನು ಹೇಗೆ ಸೋಲ್ಸೋದು ಅಂತ. ಯಾಕಂದ್ರೆ ದ್ರೋಣಾಚಾರ್ಯರು ಅಷ್ಟು ಬಲಶಾಲಿ ಆಗಿರ್ತಾರೆ. ದ್ರೋಣಾಚಾರ್ಯರು ಹೇಳ್ತಾರೆ, ಯಾರಾದರೂ ನನ್ನ ನಾನು ತುಂಬ ನಂಬೋರು, ನನಗೆ ಮನಸ್ಸಿಗೆ ಅತಿಯಾಗಿ ಘಾಸಿಯಾಗುವಂಥ ಒಂದು ವಿಚಾರವನ್ನು ತಿಳಿಸಿದ್ರೆ ನಾನು ನನ್ನ ಯುದ್ಧದ ಆಯುಧವನ್ನು ಕೆಳಗಡೆ ಬಿಟ್ಬಿಡ್ತೀನಿ, ಯುದ್ಧ ನಿಲ್ಲಿಸ್ಬಿಡ್ತೀನಿ, ಅವಾಗ ನಾನು ವಧೆ ಮಾಡ್ಬೋದು ಅಂತ ಹೇಳ್ಬಿಡ್ತಾರೆ.
ಬರೀ ಹೋಗಿ ಮಾತಾಡಿದ್ರಿಂದ ಅವ್ರನ್ನ ಹೇಗೆ ಕೊಲ್ಲೋದು ಅನ್ನೋದು ಅರ್ಥ ಆಗೋಗುತ್ತೆ. ಅದನ್ನ ಮುಂದೆ ಬಳಸ್ಕೊಳ್ತಾರೆ ಅಶ್ವತ್ಥಾಮನ ಸಾವಿನ ಸುದ್ದಿ ಹೇಳೋ ಮೂಲಕ. ಮಾತಲ್ಲೇ ಮೂರೂ ಬಹಳ ಶಕ್ತಿಶಾಲಿ ಯೋಧರ ಮನಸ್ಸನ್ನ ಗೆದ್ದು ಬಿಡ್ತಾನೆ ಯುಧಿಷ್ಠಿರ, ಅಲ್ವಾ? ಮಿಕ್ಕಿದವ್ರಿಗೆಲ್ಲ ಮಾತು ವರ್ಕ್ ಆಗಲ್ಲ ಅಂತ ಗೊತ್ತು, ಅಲ್ಲಿ ಕಂಟಿನ್ಯೂ ಮಾಡೋದಿಲ್ಲ ಯುಧಿಷ್ಠಿರ. ಆಮೇಲೆ ಬರ್ತಾನೆ ವಾಪಸ್ ಬಂದು ಇನ್ನೊಂದು ಅನೌನ್ಸ್ಮೆಂಟ್ ಮಾಡ್ತಾನೆ ಯುಧಿಷ್ಠಿರ. ಯುದ್ಧ ಇನ್ನೇನು ಶುರು ಆಗಬೇಕು ಅಂತಿದೆ, ಇಲ್ಲೆಲ್ಲ ಮಡಿತಾರೆ ಅಂತ ನಮಗೆ ಗೊತ್ತಿದೆ. ನೀವು ಧರ್ಮದ ಪರ ನಿಂತ್ಕೊಳ್ತಿರೋ ಅಧರ್ಮದ ಪರ ನಿಂತ್ಕೊಳ್ತಿರೋ ಅದು ನಿಮಗೆ ಬಿಟ್ಟಿತ್ತು. ಈಗ ಯುದ್ಧ ಶುರು ಆಗೋದಕ್ಕಿಂತ ಮುಂಚೆ ಒಂದು ಅವಕಾಶ ಇದೆ, ಯಾರಾದರೂ ಆ ಅಧರ್ಮದ ಕೌರವರ ಪಡೆಯನ್ನ ಬಿಟ್ಟು ನಮ್ಮ ಕಡೆ ಬರಬೇಕು ಅಂತಂದ್ರೆ ಈಗಲೂ ಚಾನ್ಸ್ ಇದೆ, ಬಂದುಬಿಡಿ ಅಂತ. ಇಡೀ ಕೌರವರ ಸೈನ್ಯ ಸೈಲೆಂಟ್ ಆಗಿ ಹೋಗುತ್ತೆ. ಆದರೆ ಆ ಸೈನ್ಯದಿಂದ ಒಬ್ಬ ಮಾತ್ರ ಹೊರಗಡೆ ಬರ್ತಾನೆ, ಅದೇ ಯುಯುತ್ಸು, ಕೌರ ಕೌರವರ ಸಹೋದರ ಆತ ಬಂದು ಪಾಂಡವರ ಪರ ನಿಂತು ನಾನು ಹೋರಾಡ್ತೀನಿ ಅಂತ ಮಾಡಿಬಿಡ್ತಾನೆ. ಇದು ಭೇದ. ಮೊದಲಾಗಿದ್ದು ಸಾಮ, ಮೂರು ಜನದ ಹತ್ರ, ದ್ರೋಣಾಚಾರ್ಯ, ಭೀಷ್ಮ ಪಿತಾಮಹ, ಕೃಪಾಚಾರ್ಯ, ಸಾಮ ಮಾತಲ್ಲೇ ಎಲ್ಲ ಮುಗಿಸ್ದ. ನೆಕ್ಸ್ಟ್ ಭೇದ ಮಾಡ್ದ. ಭೇದ ಮಾಡಿ ಕೌರವರ ಸಹೋದರನನ್ನೇ ಈ ಕಡೆ ಎಳ್ಕೊಂಡ. ಸಾಮ ದಾನ ಅನ್ನೋದು ಮುಂಚೆ ಎಲ್ಲ ಪ್ರಯತ್ನ ಪಟ್ಟಿರ್ತಾರೆ ಯುದ್ಧಕ್ಕಿಂತ ಮುಂಚೆ, ಹೋಗಿ ಕೇಳೋದು ನೀಡೋದು ಅದೆಲ್ಲ. ಇನ್ನು ಯಾರ್ಯಾರಿಗೆ ಯಾರು ಬರಲೂ ಇಲ್ವೋ, ಯಾರಿಗೆ ಮಾತು ವರ್ಕ್ ಆಗ್ಲೂ ಇಲ್ವೋ, ದಾನ ವರ್ಕ್ ಆಗ್ಲಿಲ್ವೋ, ನೆಕ್ಸ್ಟ್ ಯುದ್ಧ ಶುರು ಆಗುತ್ತೆ ದಂಡ ಅಂತ ಅನ್ನುವಂಥದ್ದು. ಸಾಮ, ದಾನ, ಭೇದ, ದಂಡ ಎಷ್ಟು ಸುಂದರವಾಗಿ ಮಹಾಭಾರತದಲ್ಲಿ ಎಕ್ಸ್ಪ್ಲೇನ್ ಇದೆ. ಮಹಾ ಹೇಳ್ತಾರಲ್ಲ, ಮಹಾಭಾರತದಲ್ಲಿ ನಡೀದೇ ಇರೋದು ನಮ್ಮ ಜೀವನದಲ್ಲಿ ನಡೆಯೋಕೆ ಸಾಧ್ಯನೇ ಇಲ್ಲ. ಮಹಾಭಾರತನ ಓದಿದ್ರೆ ಜೀವನನ ಅರ್ಥ ಮಾಡ್ಕೊಂಡಂಗೆ. ಮಹಾಭಾರತನ ಓದಿ ಅರ್ಥ ಮಾಡ್ಕೊಂಡ್ರೆ ಅದರಲ್ಲಿ ಇರೋದು ಜೀವನಕ್ಕೆ ಅಪ್ಲೈ ಮಾಡ್ತಾ ಹೋದ್ರೆ ಜೀವನ ಸರಾಗವಾಗಿ ಸಾಗತ್ತೆ ಅಂತ. ಏನೇನು ಮಾಡಬಾರ್ದು, ಏನೇನು ಮಾಡಬೇಕು ಎಲ್ಲವೂ ಅಲ್ಲಿ ಬರ್ದಿದೆ. ಏನು ಹೇಳ್ತಾರಲ್ಲ, ಏನೇನು ಮಾಡಬಾರ್ದು ಅಂತ ರಾಮಾಯಣದಲ್ಲಿದ್ರೆ ಏನೇನು ಮಾಡಬೇಕು ಅಂತ ಮಹಾಭಾರತದಲ್ಲಿದೆ ಅಂತ ಏನೋ ಒಂದು ನುಡಿ ಬರುತ್ತೆ. ಹಾಗೆ ಏನೇನು ಮಾಡಿದ್ರೆ ಏನೇನಾಗತ್ತೆ ಅನ್ನೋದೆಲ್ಲ ಈ ಕಂಟ್ರಿಗಳು, ದೇಶಗಳು ಡಿಫ್ರೆಂಟ್ ಆಗ್ಬೋದು, ಆದರೆ ಹ್ಯೂಮನ್ ಎಮೋಷನ್ಸ್, ಮನುಷ್ಯನ ಸ್ವಭಾವಗಳು ಹಾಗೂ ಭಾವನೆಗಳು ಒಂದೇ. ಅದನ್ನು ಅವರು ವ್ಯಕ್ತಪಡಿಸೋ ರೀತಿ, ಬಂದಿರೋ ಪ್ರಾಬ್ಲಮ್ನ ಅವ್ರ ಜೊತೆ ಡೀಲ್ ಮಾಡೋ ರೀತಿ ಬೇರೆ ಬೇರೆ ಇರುತ್ತಷ್ಟೆ. ಯುಗಗಳು ಬೇರೆ ಆಗಿರ್ಬೋದು, ಅದು ದ್ವಾಪರ ಯುಗದಲ್ಲಿ ನಡೆದಿರ್ಬೋದು, ಈಗ ಕಲಿಯುಗ ನಡೀತಾ ಇರ್ಬೋದು, ಆದರೆ ಯುಗಗಳು ಬೇರೆ ಆಗಿರ್ಬೋದು, ಪ್ರಾಬ್ಲಮ್ಗಳು ಒಂದೇನೆ, ಅದನ್ನು ಡೀಲ್ ಮಾಡೋ ರೀತಿ ಬೇರೆ ಬೇರೆ ಅಷ್ಟೆ. ಆದರೆ ಅದಕ್ಕೆಲ್ಲ ಬುನಾದಿಯಾಗಿ ಇವೆಲ್ಲ ನಿಂತ್ಕೊಳ್ತವೆ. ಇದಷ್ಟೇ ಅಲ್ಲ, ಮಹಾಭಾರತದಲ್ಲಿ ಭೀಮ ಯುಧಿಷ್ಠಿರನ ಹತ್ರ ಹೋಗಿ, ನಿನ್ನ ನೀನು ಧರ್ಮ ಧರ್ಮ ಅಂತ ಒದ್ದಾಡ್ತಿರೋದ್ರಿಂದ ನಾವು ಈ ಥರ ಒದ್ದಾಡಬೇಕಾಗಿದೆ ನಿನ್ನ ನಂಬಿಕೊಂಡು, ಈ ಸಿಂಹದ ಬಾಯಿಂದ ಮಾಂಸನ ನರಿಗಳು ಕಿತ್ಕೊಂಡು ಹೋಗಿ ತಿನ್ನೋ ಹಾಗೆ ಕೌರವರು ನಮ್ಮಿಂದ ರಾಜ್ಯನ, ನಮ್ಮ ಪಟ್ಟನ ಎಲ್ಲ ಕಿತ್ಕೊಂಡು ಹೋಗಿ ತಿಂತಾ ಇದ್ದಾರೆ, ಅದರಿಂದ ನಾವು ಅನುಭವಿಸ್ತಾ ಇದ್ದೀವಿ, ಇದಕ್ಕೆಲ್ಲ ನೀನೇ ಕಾರಣ ಅಂತ ಕಂಪ್ಲೇಂಟ್ ಮಾಡ್ತಾನೆ. ಭೀಮನಿಗೆ ಸಾಮ ಅರ್ಥ ಆಗಲ್ಲ, ದಾನ ಅರ್ಥ ಆಗಲ್ಲ, ಭೇದ ದಂಡ ದಂಡ ತಾಗೋದಿಲ್ಲ. ಈ ಮಾತಲ್ಲಿ ಅರ್ಥ ಮಾಡಿಸ್ಬೇಕು ಅಂತಂದ್ರೆ ಸಾಮ ಅಂತಾನೆ ಬಂದಾಗ ಸಾಮದಲ್ಲೂ ವಿಧಿಗಳಿವೆ, ವಿಧಾನಗಳಿವೆ ಅಂತ ಅರ್ಥ ಇದೆ. ಈಗ ನಾವು ಒಬ್ಬರ ಹತ್ರ ಮಾತಾಡ್ತಿದ್ದೀವಿ ಅಂತಂದ್ರೆ ಅದರಲ್ಲೂ ವಿಭಾಗಗಳಿವೆ. ಈಗ ಸ್ಟಾರ್ಟಿಂಗಲ್ಲಿ ಯುಧಿಷ್ಠಿರ ಧರ್ಮದ ಬಗ್ಗೆ ಮಾತಾಡ್ತಾನೆ. ಇದು ಧರ್ಮ ಅಲ್ಲ, ಯಾವಾಗಲೂ ಕೋಪ ಮಾಡ್ಕೋಬಾರ್ದು, ಯಾವಾಗಲೂ ಕೋಪ ಮಾಡ್ಕೊಳ್ಳೋನ ದೇವರು ಕೂಡ ಮೆಚ್ಚೋದಿಲ್ಲ, ಹಾಗೆ ಹೀಗೆ ಕೋಪ ಮಾಡ್ಕೊಳ್ಳೋನು ಆ ಕೋಪದಿಂದ ಕುರುಡನಾಗಿ ಎದುರಾಳಿ ಜೊತೆನೆ ಸೇರಿ ಅನ್ಯಾಯ ಮಾಡೋಕೆ ಶುರು ಮಾಡ್ತಾನೆ. ಅದು ಧರ್ಮ ಗೊತ್ತಿರುತ್ತೆ, ಅದಕ್ಕೆ ಅವನ ಧರ್ಮರಾಯ ಅಂತ ಕರೋದು ಯುಧಿಷ್ಠಿರನ. ಆದ್ರೆ ಯುಧಿಷ್ಠಿರನಿಗೆ ಅರ್ಥ ಆಗೋ ಧರ್ಮ ಭೀಮನಿಗೆ ಅರ್ಥ ಆಗೋದಿಲ್ಲ. ಭೀಮನಿಗೆ ಏನಿದ್ರು ಶೌರ್ಯ ಅರ್ಥ ಆಗತ್ತೆ, ಯುದ್ಧ ಅರ್ಥ ಆಗತ್ತೆ. ಅದಕ್ಕೆ ಯುದ್ಧದ ಪ್ರಕಾರ ಮಾತಾಡ್ತಾನೆ ಯುಧಿಷ್ಠಿರ. ನೋಡು, ನಮ್ಮ ಹತ್ರ ಸೈನ್ಯ ಇಲ್ಲ, ನಾವು ಅಷ್ಟು ದೊಡ್ಡ ಸೈನ್ಯ ಕೌರವರ ಎದುರುಗಡೆ ಹೋಗ್ಬೇಕು ಅಂದ್ರೆ ನಮ್ಮ ಹತ್ರನೂ ಬಲ ಬೇಕು, ಆಯುಧಗಳು ಬೇಕು ಅಂತೆಲ್ಲ ಮಾತಾಡಿ ಅರ್ಜುನನ್ ಕಳ್ಸೋಣ, ಅರ್ಜುನ ಹೋಗಿ ಆಯುಧಗಳನ್ನ ತಗೊಂಡ್ ಬರ್ತಾನೆ ಅಂತೆಲ್ಲ ಹೇಳಿದ ಮೇಲೆ, ಯುದ್ಧದ ಭಾಷೆಯಲ್ಲಿ ಮಾತಾಡಿದ ಮೇಲೆ ಭೀಮನಿಗೆ ಅರ್ಥ ಆಗತ್ತೆ. ಭೀಮ ಹೋಗಿ ಧ್ಯಾನ ಕೂತ್ಕೊಳ್ತಾನೆ. ಆಮೇಲೆ ಅರ್ಜುನ ಹೋಗಿ ದೇವತೆಗಳ ಹತ್ರ ಎಲ್ಲ ಆಯುಧಗಳನ್ನ ತಗೊಂಡ್ ಬರ್ತಾನೆ. ಆಮೇಲೆ ಯುದ್ಧ ಆಗತ್ತೆ, ಅದೆಲ್ಲ ನಡೆಯುತ್ತೆ. ಆಮೇಲೆ ಸಾಮದಾನ ಭೇದ ದಂಡ, ಅಗೈನ್ ಸಾಮದಲ್ಲಿ ಅಥವಾ ದಾನದಲ್ಲಿ, ಭೇದದಲ್ಲಿ, ದಂಡದಲ್ಲಿ ವಿಧಗಳಿವೆ. ಸಾಮದಲ್ಲಿ ಯುದ್ಧದ ಭಾಷೆ, ಧರ್ಮದ ಭಾಷೆ ಅಂತೆಲ್ಲ ಇದೆ. ಅದನ್ನ ಈ ಎರಡು ಕಥೆಗಳಿಂದ ನಾವು ತಿಳ್ಕೊಬೋದು. ನಿಮ್ಮ ಜೀವನದಲ್ಲಿ ಏನಾದರೂ ನಡೀತಾ ಇದ್ರೆ, ಏನಾದ್ರು ಕೆಲಸ ಆಗಬೇಕು ಅಂತಿದ್ರೆ, ಅದು ಯಾರಿಂದಾನೂ ಆಗಬೇಕು ಅಂತಿದ್ರೆ ಡೈರೆಕ್ಟಾಗಿ ದಂಡಕ್ಕೆ ಹೋಗಬೇಡಿ. ನಮ್ಮ ಪೌರುಷ ತೋರಿಸೋದು ದೊಡ್ಡ ವಿಷಯ ಅಲ್ಲ, ಒಂದೇ ಕ್ಷಣದಲ್ಲಿ ತೋರಿಸ್ಬಿಡ್ಬೋದು. ಆದರೆ ಅದರದ್ದು ಗಾಯಗಳು ಉಳ್ಕೊಳ್ತವೆ. ಗಾಯಗಳಿಲ್ಲದೆ ಒಬ್ರನ್ನ ಹೊಡಿಬೋದು ಅಂತಂದ್ರೆ ಅದು ಮಾತಲ್ಲಿ ಹೇಳ್ತಾರೆ, ಕೂತು ಮಾತಾಡಿ ಪರಿಹಾರ ಮಾಡ್ಕೊಳ್ಳೋಕ್ಕಾಗದೇ ಇರುವಂತಹ ಪ್ರಾಬ್ಲಮ್ಗಳು ಇಲ್ವೇ ಇಲ್ಲ ಅಂತ. ಒಂದು ಸಂಬಂಧ ಅಂತ ಬಂದಾಗ ಕೂತು ಮಾತಾಡೋದು ಬಹಳ ಮುಖ್ಯ. ಎಷ್ಟೊಂದು ರಿಲೇಷನ್ಶಿಪ್ಪಲ್ಲಿ ಜನಗಳು ಕೂತು ಮಾತಾಡೋದಿಲ್ಲ, ಒಬ್ಬರ ಮನಸ್ಸಲ್ಲಿ ಏನಿದೆ ಇನ್ನೊಬ್ರು ಹೇಳ್ಕೊಳ್ಳೋದಿಲ್ಲ, ಏನು ಅನ್ಕೊಂತಾರೋ ಅಂತ. ಹೇಳ್ಕೊಂಡ ಮೇಲೆ ಎದುರುಗಡೆ ಇರೋರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅರ್ಥ ಮಾಡ್ಕೊಳ್ಳೋ ಸಂಯಮ ಇಲ್ಲ ಅಂತಂದರೆ, ಹೇಳೋ ತಾಳ್ಮೆ ಅಥವಾ ಧೈರ್ಯ ಇಲ್ಲ ಅಂತಂದರೆ ಯಾವುದೇ ರಿಲೇಷನ್ಶಿಪ್, ಯಾವುದೇ ಸಂಬಂಧ ಆಗಲಿ ವರ್ಕ್ ಆಗೋಕೆ ಸಾಧ್ಯನೇ ಇಲ್ಲ. ನೀವು ನೋವು ಪಟ್ಕೊಂಡು ಅದು ನೋವು ತಿಂತಾನೆ ಇದ್ರೆ ಅದು ಯಾವತ್ತೋ ಒಂದಿನ ತುಂಬ ಬಹಳ ಕೆಟ್ಟದಾಗಿ ಹೊರಗಡೆ ಬರುತ್ತೆ. ವ್ಯಕ್ತಪಡಿಸೋದು ಬಹಳ ಮುಖ್ಯ.
ಈ ಕತೆಗಳು ಅವನ್ನೇ ಹೇಳ್ತವೆ. ಕಮ್ಯುನಿಕೇಷನ್ is the key ಅಂತಾರೆ ಸಂಬಂಧಗಳಲ್ಲಿ. ಅದನ್ನು ಮೇಂಟೈನ್ ಮಾಡಿ. ಅದಾಗಲಿಲ್ಲ ಅಂದರೆ ನೆಕ್ಸ್ಟ್ ಹಂತಗಳಿಗೆ ಹೋಗಿ. ಯಾವುದೇ ರಿಲೇಷನ್ಶಿಪ್ ಆಗಲಿ, ಇದೇ ಆಗಬೇಕು ಅಂತಿಲ್ಲ. ಒಂದೊಂದು ರಿಲೇಷನ್ಶಿಪ್ಪಲ್ಲಿ ಎಷ್ಟೆಷ್ಟು ನಾವು ಹತ್ತಿರದಲ್ಲಿದ್ದೀವಿ ಅನ್ನೋದ್ರ ಮೇಲೆ ಯಾವ್ಯಾವ ಭಾಷೆ ವರ್ಕ್ ಆಗುತ್ತೆ, ನಾವೊಬ್ಬರನ್ನ ಎಷ್ಟು ತಿಳ್ಕೊಂಡಿದ್ದೀವಿ ಅನ್ನೋದ್ರ ಮೇಲೆ ಅವ್ರ ಜೊತೆ ಇನ್ನೇನು ವರ್ಕ್ ಆಗುತ್ತೆ ಅನ್ನೋದು ಡಿಸೈಡ್ ಆಗುತ್ತೆ. ಆದ್ದರಿಂದ ನೀವು ಬಹಳ ಶಕ್ತಿ ಇದೆ ಅಂತಂದರೆ ನಾನು ಡೈರೆಕ್ಟ್ ಯುದ್ಧಕ್ಕೆ ಹೋಗ್ತೀನಿ, ಜಗಳ ಮಾಡ್ಕೊಂಡು ಹೋಗ್ತೀನಿ ಅಂತ ಹೋಗೋಕೆ ಹೋಗ್ಬೇಡಿ. ನಿಧಾನ ಕೂತು ಮಾತಾಡಿ. ಅದಾದಮೇಲೆ ಜೋರಾಗಿ ಮಾತಾಡಬೇಕಾ ಮಾತಾಡಿ. ಏನಾದ್ರು ಕೊಡೋಕ್ಕಾಗತ್ತಾ ಕೊಟ್ಟು ಕೆಲಸ ಮಾಡ್ಕೊಳಕ್ಕಾಗತ್ತಾ ನೋಡಿ. ಆಮೇಲೆ ಅವರು ಅವ್ರನ್ನ ತಡೀತಾ ಇರೋ ವಿಷಯನ ಅವರಿಂದ ಬೇರೆ ಮಾಡಿ ಕೆಲಸ ಮಾಡ್ಕೊಳಕ್ಕಾಗತ್ತಾ ನೋಡಿ. ಅದಲ್ಲಿ ಯಾವುದೂ ಆಗಲಿಲ್ಲ ಅಂತಂದರೆ ದಂಡ ಕೊನೇಲಿದ್ದೇ ಇದೆ. ಕೊನೇಲಿ ಕೊನೇಲಿ ಸಾಮದಾನ ಬೇಧ ದಂಡದಲ್ಲಿ ದಂಡ ಕೊನೇಲಿರೋದು ಅದಕ್ಕೇನೆ, ಕೊನೇಲಿದೆ. ಸುಮ್ಮನೆ ಯುದ್ಧಕ್ಕೆ ಧುಮುಕ್ಬೇಡಿ, ಯೂಸ್ ಇಲ್ಲ. ನಿಮ್ಮ ಜ್ಞಾನ ನಷ್ಟ ಆಗತ್ತೆ, ನಿಮ್ಮ ಶಕ್ತಿ ನಷ್ಟ ಆಗತ್ತೆ, ಎಷ್ಟೊಂದು ಕಳ್ಕೊಳ್ತೀರ. ಯುದ್ಧ ಅಂತಂದರೆ ಸ್ಯಾಕ್ರಿಫೈಸ್, ಯುದ್ಧ ಅಂತಂದ್ರೇ ಕಳ್ಕೊಳ್ಳೋದು. ಅದರಿಂದ ಹುಟ್ಟೋ ಗಾಯಗಳ ಕುರುಹುಗಳು ಯಾವತ್ತೂ ಉಳ್ಕೊಂಡೇ ಉಳ್ಕೊಳ್ತವೆ. ಅದು ಒಂದು ಕಡೆ ಅಲ್ಲ, ಬಹಳಷ್ಟು ಕಡೆ ಡ್ಯಾಮೇಜ್ ಮಾಡ್ತವೆ. ನಮಗೆ ಈ ಸಂದರ್ಭ ಕಾಣೋದಿಲ್ಲ, ಬಟ್ ಮುಂದೆ ಕಾಣ್ತವೆ. ಆದ್ದರಿಂದ ಹೊಡೆದಿದ್ದೀವಿ ಅಂತ ಗೊತ್ತಾಗಬಾರ್ದು, ಹಾಗೆ ಹೊಡಿಬೇಕು ಅಂಥದ್ದು ಏನಾದ್ರು ಸಾಧ್ಯ ಇದ್ದರೆ ಬಳಸ್ಕೊಳ್ಳೋಕೆ ಟ್ರೈ ಮಾಡಿ ಜೀವನದಲ್ಲಿ. ಆ್ಯಂಡ್ ಹೊಡೆಯೋ ಅವಶ್ಯಕತೆ ಇಲ್ಲ ಸಂಬಂಧಗಳು ಅಂತ ಬಂದಾಗ. ಹೊಡಿಯೋ ಹೊಡೆಯೋ ಲ್ಯಾಂಗ್ವೇಜಲ್ಲೇ ಯಾವಾಗಲೂ ಮಾತಾಡೋಕೆ ಹೋಗಬೇಡಿ. ಅರ್ಥ ಮಾಡ್ಕೊಳ್ಳಿ, ಕಮ್ಯುನಿಕೇಟ್ ಮಾಡಿ, ಮಾತಾಡಿ ಕೂತು ಬಗೆಹರಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಅದೆಂಥದ್ದೇ ವಿಷಯ ಆಗಿರಲಿ, ಅದೆಂಥದ್ದೇ ಸಂಬಂಧ ಆಗಿರಲಿ, ಅದೆಂಥದ್ದೇ ಕೆಲಸ ಆಗಿರಲಿ, ಇದನ್ನು ಫಾಲೋ ಮಾಡಿ, ಆರ್ಡ್ರಲ್ಲೇ ಫಾಲೋ ಮಾಡಿ, ಯೋಚನೆ ಮಾಡಿ. ಮತ್ತಷ್ಟು ಮಹಾಭಾರತ ಕಥೆಗಳನ್ನ ಹೇಳ್ತಾ ಬರ್ತೀನಿ. ನಿಮಗೆ ಇಷ್ಟ ಆದರೆ ಶೇರ್ ಮಾಡ್ತಾ ಹೋಗಿ, ಯೋಚನೆ ಮಾಡಿ.